ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬ್ರಷ್ ಕಟರ್ ಏನು ಕಳೆ ಕತ್ತರಿಸುವ ಯಂತ್ರ ಅಂತ ನಾವು ಹೇಳ್ತೀವಿ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಕಳೆ ಕತ್ತರಿಸುವ ಯಂತ್ರ ಅಂದರೆ ಬ್ರಷ್ ಕಟರಿಂದ ತುಂಬ ಅನುಕೂಲ ಇದೆ ರೈತರಿಗೆ. ಈ ಹುಲ್ಲಿರ್ಬೋದು, ಸಣ್ಣ ಪುಟ್ಟದಾಗಿ ಬೆಳೆದಿರೋಂತಹ ಗಿಡಗಳು, ಈ ದಪ್ಪ ಇರುವಂತಹ ಕಡ್ಡಿ ಎಲ್ಲದನ್ನೂ ಸಹ ಕತ್ತರಿಸ್ಬೋದು. ಈ ಕತ್ತರಿಸೋದ್ರಿಂದ ನೆಲನೂ ಸಹ ಸ್ಮೂತ್ ಆಗುತ್ತೆ. ನಾವು ಯಾವಾಗಲೂ ಉಕ್ಕೆ ಹೊಡೆಯೋದು ಸಹ ತಪ್ಪುತ್ತೆ. ಹೆಚ್ಚಾಗಿ ಉಕ್ಕೆನೂ ಸಹ ಹೊಡಿಬಾರದು ಅಂತ ಹೇಳ್ತಾರೆ. ಹಾಗಾಗಿ ಈ ಬ್ರಷ್ ಕಟರ್ ಉಪಯೋಗಿಸಿ ಹುಲ್ಲೆಲ್ಲ ಕಟ್ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ನೆಲದಲ್ಲಿರೋ ಅಂಥ ಎರೆಹುಳುಗಳಾಗಲಿ ಬೇರುಗಳಾಗಲಿ ಗಿಡಗಳದ್ದು ಕೀಳಲ್ಲ ಬ್ರಷ್ ಕಟರಿಂದ ಹೊಡೆಯೋದ್ರಿಂದ. ಮೇಲೆ ಹುಲ್ಲು ಮಾತ್ರ ಕಟ್ಟಾಗಿರೋದ್ರಿಂದ ಭೂಮಿನೂ ಸಹ ಸ್ಮೂತ್ ಆಗುತ್ತೆ. ಆ ಹುಲ್ಲು ಕಟ್ಟಾಗಿದ್ದು ಅದು ಸಹ ಗೊಬ್ಬರ ಆಗುತ್ತೆ. ಹಂಗಾಗಿ ನಾನಾ ರೀತಿಯಿಂದ ಅನುಕೂಲ ಈ ಬ್ರಷ್ ಕಟರಿಂದ ಇದೆ. ಈ ಬ್ರಷ್ ಕಟರ್ ತುಂಬ ಕಡಿಮೆ ಬೆಲೆಗೆ ರೈತರಿಗೆ ಅನುಕೂಲ ಆಗುತ್ತೆ. ಇನ್ನು ನಾವೇನು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಂಗಿಲ್ಲ ಇದಕ್ಕೆ. ನಮಗೆ 10ರಿಂದ 20-25 ಸಾವಿರದವರೆಗೂ ಸಹ ಸಬ್ಸಿಡಿ ರೀತಿಯಲ್ಲಿ ಇದು ನಮಗೆ ರೈತರುಗಳಿಗೆ ಸಿಗುತ್ತೆ. ಇದನ್ನ ರೈತರು ಮಾತ್ರ ಅಲ್ಲದೆ ಬೇರೆ ಬೇರೆ ಕಡೆನೂ ಸಹ ಉಪಯೋಗಿಸ್ತಾರೆ. ಈ ಮನೆ ಮುಂದೆ ಬೆಳೆದಿರೋಂತಹ ಗಿಡ ಕ್ಲೀನ್ ಮಾಡ್ಕೊಳಕ್ಕಾಗಲಿ, ಫ್ಯಾಕ್ಟ್ರಿಗಳ ಅಲ್ಲಿ ಅಲ್ಲಿ ಸಂದಿಲಿ ಗಿಡ ಬೆಳ್ಕೊಂಡಿರೋ ಗಿಡಗಳ ಕ್ಲೀನ್ ಮಾಡೋದಾಗ್ಲಿ, ಎಲ್ಲ ಕಡೆ ಸಹ ಉಪಯೋಗಿಸ್ತಾರೆ. ಈ ರೋಡ್ ಸೈಡಲ್ಲಿ ಬೆಳೆಯೋ ಗಿಡ ಕ್ಲೀನ್ ಮಾಡೋದಾಗ್ಲಿ ಎಲ್ಲ ಥರ ಉಪಯೋಗಿಸ್ತಾರೆ. ರೈತರಿಗೆ ಕಡಿಮೆ ಜಮೀನಿರೋದ್ರಿಂದ ಹಿಡಿದು ದೊಡ್ಡ ಜಮೀನಿರೋವರೆಗೂ ಸಹ ಉಪಯೋಗಿಸ್ಬೋದು ಇದನ್ನ. ರೈತರಿಗೆ ತುಂಬ ಅನುಕೂಲ ಇದೆ. ನಾನು ಸುಮಾರು ಇದನ್ನ ಒಂದು 4 ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ. ಒಂದೇ ಒಂದು ರೂಪಾಯಿಂದ ಸಹ ಖರ್ಚು ಬಂದಿಲ್ಲ. ನಾನು ತಗೊಂಡಿರೋದು ಸ್ಟೀಲ್ ಕಂಪ್ನಿದು, ತುಂಬ ಚೆನ್ನಾಗಿದೆ, ಒಂದೇ ಒಂದು ಪ್ರಾಬ್ಲಮ್ ಇಲ್ಲ. 4 ವರ್ಷದಿಂದ ಒಂದೇ ಒಂದು ಸರ್ವಿಸು ಸಹ ಮಾಡಿಸಿಲ್ಲ. ಪೆಟ್ರೋಲ್ಗೆ 1.5 ಗಂಟೆ ಮೈಲೇಜ್ ಬರುತ್ತೆ. 1 ಲೀಟ್ರ್ ಪೆಟ್ರೋಲ್ಗೆ 40 ml oil mix ಮಾಡಿಕೊಂಡು ಹಾಕೋಬೇಕಾಗತ್ತೆ ಇದಕ್ಕೆ. ತುಂಬ ಚೆನ್ನಾಗಿದೆ ಸ್ಟೀಲ್ ಕಂಪ್ನಿದು. ಇದಕ್ಕೆ 3 ಅಟ್ಯಾಚ್ಮೆಂಟ್ ಕೊಟ್ಟಿದ್ದಾರೆ. ಒಂದು ಇದು ವೈರ್ ಹಾಕೊಂಡು ಹೊಡಿಯೋದು, ಇದು 3 ಸೈಡ್ ಬ್ಲೇಡ್, ಇವೆರಡು ಇದರಲ್ಲಿ ಕೊಟ್ಟಿದ್ದು ಬ್ರಷ್ ಕಟರ್ನಲ್ಲಿ. ಬೇರೆ ಬೇರೆ ಕಂಪ್ನಿಲಿ ಬ್ಲೇಡು ಸಹ ಕೊಡ್ತಾರೆ, ಇದರಲ್ಲಿ ಬ್ಲೇಡ್ ಕೊಟ್ಟಿಲ್ಲ, ನಾನೇ ತೊಗೊಂಡಿರೋದು ಅದು.
ಅದು ದಪ್ಪ ಕಡ್ಡಿ ಇರೋಂಥದ್ದನ್ನ ಹೊಡಿಬೋದು ಅಂತ. ಇದರಲ್ಲಿ ಇವರಲ್ಲೆಲ್ಲ ದಪ್ಪ ದಪ್ಪ ಕಾಂಗ್ರೆಸ್ ಗಿಡ ಆ ಥರ ಗಿಡಗಳನ್ನ ಇದರಲ್ಲಿ ಹೊಡಿಬೋದು. ಇನ್ನು ಗಟ್ಟಿ ಗಿಡಗಳು ಇತ್ತು, ಬಡ್ಡೆ ದಪ್ಪ ಇತ್ತು ಅಂದರೆ ಆ ಥರ ಬ್ಲೇಡ್ ಹಾಕೊಂಡು ಹೊಡಿಬೇಕಾಗತ್ತೆ. ಹುಲ್ಲಿಗಾದರೆ ಇದೇ ಅಟ್ಯಾಚ್ಮೆಂಟ್ ಸಾಕು, ವೈರು ಇರೋಂಥದ್ದು. ಇದರಲ್ಲೇ ತುಂಬ ಚೆನ್ನಾಗಿ ಹೋಗುತ್ತೆ, ಸಣ್ಣ ಸಣ್ಣ ಪುಡಿಯಾಗಿ ನೀಟಾಗಿ. ಇದು ಯಾವ ರೀತಿ ಉಪಯೋಗಿಸ್ಬೋದು ಅಂದರೆ, ಇದು on and off button, on and off button. ಇದು ಎಕ್ಸಿಲೇಟರ್, ಇದು ಪೆಟ್ರೋಲ್ ಪಂಪು ಪುಷ್ ಮಾಡೋದು, ಇದು ಚೌಕು, ಆನ್ ಆ್ಯಂಡ್ ಆಫ್. ಇಲ್ಲಿ ಪೆಟ್ರೋಲ್ ಹಾಕ್ಬೇಕಾಗತ್ತೆ, ಪೆಟ್ರೋಲ್ ಹಾಕೋಣ.
ತೊಟ್ಟಿ ಗುಚ್ಚಿ ನೀರು ಬಿಡ್ತೀನಿ.
ನೋಡಿ, ಪೆಟ್ರೋಲು 1 ಲೀಟ್ರಿಗೆ 40 ml oil ಹಾಕಿದ್ದೀನಿ ನಾನು. ಆಲ್ರೆಡಿ ಪೆಟ್ರೋಲ್ ಇದೆ ಅದರಲ್ಲಿ, ಸ್ವಲ್ಪ ಹಾಕ್ತೆ. ಇದು ಪ್ಲಗ್ಗು, ಇದು ಬಂದು ಪ್ಲಗ್ಗೆ ನಾನು ಇದುವರೆಗೂ ಯಾವತ್ತೂ ಬಿಚ್ಚಿಲ್ಲ, ಅಲ್ಲಿಂದ ತಂದಿದ್ದು. ಯಾಕೆಂದರೆ ಏನೂ ಪ್ರಾಬ್ಲಮ್ ಬಂದಿಲ್ಲ ಇದ್ರು ಇದುವರೆಗೂ. ಈ ಸೈಡಲ್ಲಿ ಫಿಲ್ಟ್ರ್ ಕೊಟ್ಟಿರ್ತಾನೆ, ಇದು ಸಹ ಏನು ಪ್ರಾಬ್ಲಮ್ ಬರಲ್ಲ. ಫಿಲ್ಟ್ರು ನಾವು ಮಾಡಬೇಕಾಗಿರೋದು ಪೆಟ್ರೋಲ್ ಹಾಕೊಂಡು ಹೊಡೆಯೋದು ಅಷ್ಟೇ ಇದರಲ್ಲಿ. ಇದು ಯಾವುದೇ ಕಾರಣಕ್ಕೂ ಏನೂ ಸರ್ವಿಸ್ ಬರೋದಿಲ್ಲ. ಇದು ಬೇಕು ಅಂದರೆ ವರ್ಷಕ್ಕೆ 2 ವರ್ಷಕ್ಕೆ ಒಂದೊಂದು ಸಲ ಬೇಕಾದ್ರೆ ತಗೊಂಡೋಗಿ ಮಾಮೂಲಿ ನಾರ್ಮಲ್ ಸರ್ವಿಸ್ ಮಾಡಿಸ್ಕೊಂಬರ್ಬೋದು ಅಷ್ಟೇ. ಏನು ಆಯಲ್ ಗೀಯಲ್ ಏನು ಚೇಂಜ್ ಮಾಡೋ ಏನೂ ಇರೋದಿಲ್ಲ. ನೋಡಿರಿ, ಆನ್ ಮಾಡೋದು, ನೀವು ಸ್ವಿಚ್ ಆನ್ ಮಾಡ್ಕೋಬೇಕು. ಆನ್ ಆಯಿತು. ಈ ಥರ ಹಾಕೋಬೇಕಾಗುತ್ತೆ. ಇದನ್ನ ಎರಡು ಸೈಡು not ಹಾಕೊಳ್ಳೋದು, ಲಾಕ್ ಕೊಟ್ಟಿರ್ತಾನೆ, ಲಾಕ್ ಮಾಡ್ಕೊಂಡ್ರೆ ಮುಗೀತು.
ಮನು.